Hi hello welcome back to my channel. ನಾನಿವತ್ತು ನಿಮಗೆ ಸಿಂಪಲ್ಲಾಗಿ ಹೋಟೆಲ್ ಸ್ಟೈಲಲ್ಲಿ ನಮ್ಮ ಮನೆಯವರು ಹೇಗೆ ಬಿರಿಯಾನಿ ಮಾಡ್ತಾರೆ ಅಂತ, ಹೋಟ್ಲಲ್ಲಿ ಮಾಡಿದ್ರಲ್ವ, ಇವಾಗ ಮನೆಯಲ್ಲೇ ಮಾಡಿಕೊಡ್ತೀನಿ ಅಂತ ಹೇಳಿದರು. ಅದನ್ನು ನಾನಿವಾಗ ನಿಮಗೆ ತೋರಿಸ್ತೀನಿ, ಬನ್ನಿ ನೋಡ್ಕೋತೀರಂತೆ. ಮೊದಲಿಗೆ ನಾನು ಚಿಕನನ್ನು ಕ್ಲೀನ್ ಮಾಡ್ಕೊಂಡು ತೊಳೆದಿಟ್ಕೊತೀನಿ. ಹೀಗೆ ಚಿಕನ್ನ ಫುಲ್ಲು ತೊಳೆದುಬಿಟ್ಟು ಸೋರಕ್ಕಿಡ್ತೀನಿ. ನೀರೆಲ್ಲ ಚೆನ್ನಾಗಿ ಸೋರ್ಕೊಳ್ಳೋ ಥರ ತೊಳೆದ್ಬಿಟ್ಟು ಇಕ್ಕಿರ್ತೀನಿ ಜಾಲರಿ ಪಾತ್ರದಲ್ಲೇ. ನೀರೆಲ್ಲ ನೀಟಾಗಿ ಸೋರ್ಕೊಂಡಿದ್ರೇ ಅದು ಒಗ್ಗರಣೆ ಹಾಕುವಾಗ ಚೆನ್ನಾಗಿ ಅನ್ಸೋದು, ನೀರು ಯಾವುದು ಬಿಟ್ಕೊಳ್ಳಲ್ಲ, ಆ ಥರ ಆಗುತ್ತೆ ಅಂದ್ಬಿಟ್ಟು ತೊಳೆದು ಸೋರೋಕ್ಕೆ ಒಂದು ಹತ್ತು ನಿಮಿಷ ಮುಂಚೆನೇ ಸೋರೋಕ್ಕೆ ಇಟ್ಟಿರ್ತೀನಿ ಇದು. ನೆಕ್ಸ್ಟ್ ಇವರು ಈರುಳ್ಳಿ ಕಟ್ ಮಾಡ್ಕೊಳ್ತಾಯಿದ್ದಾರೆ, ಒಂದೆರಡು ಈರುಳ್ಳಿ. ಮಾಮೂಲಿ ಕುಕ್ ಮಿಕ್ಸಿ ಜಾರ್ಗೆ ಬೆಳ್ಳುಳ್ಳಿ, ಕೊತ್ತಂಬರಿ, ಪುದೀನ, ಹಸಿಮೆಣ್ಸಿನ್ಕಾಯಿ ಮತ್ತು ಶುಂಠಿ, ಇದಿಷ್ಟು ಈ ಐದು ಪದಾರ್ಥನೂ ರುಬ್ಕೊಳ್ಳೋಕೆ ಅಂತ ರೆಡಿ ಮಾಡಿಕೊಂಡಿದ್ದಾರೆ. ಇದನ್ನು ರುಬ್ಕೊಂಬರ್ತೀನಿ. ಮತ್ತು ಒಗ್ಗರಣೆಗೆ ಅಂಥೇಳಿ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಪುದೀನ, ಪಲಾವ್ ಎಲೆ, ಲವಂಗ, ಚಕ್ಕೆ, ಸೋಂಪು ಮತ್ತು ಕಸ್ತೂರಿ ಮೇಥಿ ಇದಿಷ್ಟನ್ನು ರೆಡಿ ಮಾಡಿಕೊಂಡಿದ್ದಾರೆ. ಈಗ ಮಸಾಲ ರೆಡಿ ಆಯಿತು. ಕುಕ್ಕರ್ಗೆ ಒಗ್ಗರಣೆ ಹಾಕೋಣ. ಎಣ್ಣೆ ಎಣ್ಣೆ ಹಾಕಿಬಿಟ್ಟು ಪುದೀನ ಹಾಕಿ ಇವರು ಫಸ್ಟು ಫ್ರೈ ಮಾಡ್ಕೊತಾರೆ. ಪುದೀನದಲ್ಲಿ ಪುದೀನನ ಎಣ್ಣೆಲಿ ಫಸ್ಟಿಗೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದ್ರಿಂದ ಒಳ್ಳೆ ಫ್ಲೇವರ್ ಬರುತ್ತೆ ಅಂತ ಹೇಳ್ತಿದ್ರು. ನೋಡಬೇಕು ಹೇಗೆ ಬರುತ್ತೆ ಅಂತ. ಪುದೀನ ಆದಮೇಲೆ ಇವರು ಕಸ್ತೂರಿ ಮೇಥಿ ಮತ್ತು ಪಲಾವ್ ಎಲೆ, ಲವಂಗ, ಏಲಕ್ಕಿ ಇದು ಮೂರನ್ನು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಫ್ರೈ ಮಾಡಿಕೊಂಡ್ರು. ಮತ್ತು ಈರುಳ್ಳಿ ಹಾಕಿದ್ರು. ಈರುಳ್ಳಿ ಹಾಕಿನೂ ಅದು ಸ್ವಲ್ಪ ಕೆಂಪಾಗೋ ಥರನೇ ಫ್ರೈ ಮಾಡ್ಕೊತೀನಿ ಅಂತ ಹೇಳ್ತಿದ್ರು. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ಟೊಮೆಟೊ ಹಾಕ್ಕೊಂಡು ಅದನ್ನು ಅಷ್ಟೇ ಒಂದು ಸ್ವಲ್ಪ ಮೆತ್ತಗಾಗೋಷ್ಟು ಬೇಯಿಸ್ಕೊಂಡ್ರು ಅಷ್ಟೇ ಟೊಮೆಟೊನ. ಈಗ ಕಂಪ್ಲೀಟಾಗಿ ಇದು ಇದಷ್ಟು ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದಕ್ಕಿವಾಗ ಅವರು ನಾವು ರುಬ್ಬಿಕೊಂಡಿದ್ದಂಥ ಮಸಾಲ, ಶುಂಠಿ ಪೇಸ್ಟ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಹಸಿಮೆಣ್ಸಿನ್ಕಾಯಿ ರುಬ್ಬಿದ್ವಲ್ಲ, ಆ ಮಸಾಲ ಪೂರ್ತಿ ಇದನ್ನ ಇದಕ್ಕೆ ಹಾಕಿದ್ರು. ನೆಕ್ಸ್ಟ್ ಇದಕ್ಕೆ ಅವರು ಅದು ಅದು ಹಾಕ್ತಿದ್ರೇ ಒಳ್ಳೆ ಘಮ ಬರ್ತಾಯಿತ್ತು, ಆ ಸ್ಮೆಲ್ಲೇ ಒಂಥರ. ಇನ್ನೊಂದು ಕಡೆ ಸಾಂಬಾರು ರೆಡಿ ಮಾಡ್ತಿದ್ರು, ಚಿಕನ್ ಸಾಂಬಾರು. ಅದು ಪಾತ್ರೆಯಲ್ಲೇ ಮಾಡಿದ್ವಿ, ಇದು ಕುಕ್ಕರಲ್ಲಿ ಬೇಡ ಅಂಥೇಳಿ, ಬೇಗ ಬೆಂದೋಗ್ಬಿಡುತ್ತೆ ಅಂತ. ಈ ಇದಕ್ಕೆ ಇವರು ಎರಡು ಸ್ಪೂನ್ ಚಿಲ್ಲಿ ಪೌಡ್ರು, ಒಂದು ಸ್ಪೂನ್ ಧನಿಯಾ ಪೌಡ್ರು, ಒಂದು ಸ್ಪೂನ್ ಗರಂ ಮಸಾಲ, ಇದು ಮೂರು ಇವರು ಹಾಕ್ತಾರೆ. ಇದಕ್ಕೆ ಇವರೇ ರೆಡಿ ಮಾಡಿರುವಂಥ ಒಂದು ಮಸಾಲ ಪೌಡ್ರನ್ನು ಕೂಡ ಇವರು ಹಾಕ್ತಾರೆ. ಇವರು ಹೋಟ್ಲಲ್ಲಿ ರೆಡಿ ಮಾಡಿರುವಂಥ ಒಂದು ಮಸಾಲ ಪೌಡ್ರು, ಬಿರಿಯಾನಿ ಮಸಾಲ ಅಂತಲೇ ಹೇಳಿ ಮಾಡ್ಕೊಂಡಿರ್ತಾರೆ, ಅದನ್ನು ಹಾಕ್ತಾರೆ. ಮತ್ತು ಅರ್ಧ ಸ್ಪೂನು ಅರಿಶಿನ ಪುಡಿ ಮತ್ತು ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣನ್ನು ಹಾಕ್ತಾರೆ. ಮೊಸರು ಮೊಸರನ್ನು ಹಾಕ್ತಾರೆ. ಒಂದು ಒಂದೆರಡು ಒಂದೆರಡು ಮೂರು ಸ್ಪೂನಷ್ಟು ಮೊಸರನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾರೆ. ಇವಾಗ ಫೈನಲಾಗಿ ಚಿಕನ್ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಉಪ್ಪು ಹಾಕಿದ್ರು, ಅರಳು ಉಪ್ಪು ಹಾಕಿದ್ರು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾರೆ. ಇದು ಫುಲ್ ಇಷ್ಟು ಇಷ್ಟೇ ಇವಾಗ ಬೇಯ್ತಾ ಇದೆಯಲ್ಲ, ಇಷ್ಟೇ ಒಳ್ಳೆ ಸುಕ್ಕ ಗ್ರೇವಿ ಥರ ತಿನ್ನಬೇಕು ಅನ್ನಿಸ್ತಾ ಇರುತ್ತೆ, ಅಷ್ಟು ಒಳ್ಳೆ ಪರಿಮಳ ಬರ್ತಾ ಇರುತ್ತೆ ಇದು ಮಾಡ್ತಿದ್ರೆ. ಮತ್ತೀಗ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಒಂದು ಐದು ನಿಮಿಷ ಬೇಯಕ್ಕೆ ಬಿಡ್ತಾರೆ. ಅದು ಒಂದು ಐದು ನಿಮಿಷ ಹಂಗೆ ಎಣ್ಣೆ ಬಿಟ್ಕೊಳ್ಳೋ ಥರ ಬೇಯ್ತಾ ಇರುತ್ತಲ್ಲ, ಆ ಟೈಮ್ಗೆ ಇವರು ಮತ್ತು ಇನ್ನೊಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅಕ್ಕಿನ ಹಾಕ್ತಾರೆ. ಒಂದೂವರೆ ಗ್ಲಾಸ್, ನಾವಿಲ್ಲಿ ಅರ್ಧ ಕೆ ಜಿಗೂ ಸ್ವಲ್ಪ ಜಾಸ್ತಿ ಚಿಕನ್ ತೊಗೊಂಡಿದ್ದೀವಿ, ಅದಕ್ಕೆ ಒಂದೂವರೆ ಗ್ಲಾಸಷ್ಟು ಅಕ್ಕಿನ ಹಾಕ್ತಿದ್ದೀವಿ. ಇಷ್ಟನ್ನು ಹಾ ಇಷ್ಟನ್ನು ಹಾಕ್ಬಿಟ್ಟು ಒಂದು ರೌಂಡ್ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಚಿಕನ್ನು. ಇವ್ರು ಇನ್ನೊಂದು ಟೈಪು ಕೂಡ ಮಾಡ್ತಾರಂತೆ ಇವರು. ಚಿಕನ್ನ ಫ್ರೈ ಮಾಡಿದ್ರಲ್ಲ, ಅದನ್ನು ಎತ್ತಿಕೊಂಬಿಟ್ಟು ಅದಕ್ಕೆ ನೀರು ಹಾಕಿ ಆ ಚಿಕನ್ನ ಸಪ್ರೇಟ್ ಎತ್ತಿಟ್ಬಿಟ್ಟು ಇದೇ ಕುಕ್ಕರ್ಗೆ ನೀರು ಹಾಕಿ ಅನ್ನ ಕೂಗಿಸ್ಕೊಂಡು ರೈಸ್ನ ಈಗ ಏನಾಗ್ತಿದೆಯೋ ಆ ರೈಸ್ನ ಕೂಗಿಸ್ಕೊಂಡು ಎತ್ತಿಕ್ಕಿರ್ತಾರಲ್ಲ ಆ ಚಿಕನ್ನೆಲ್ಲ ಲಾಸ್ಟಿಗೆ ಹಾಕಿ ಮಿಕ್ಸ್ ಮಾಡಿ ದಮ್ ಕಟ್ತೀವಿ ಅಂತ ಹೇಳ್ತಿದ್ರು. ಅದು ಒಂದು ಸ್ಟೈಲು. ಇವ್ರು ಮಾಡ್ತಿರೋದು ಇದು ನಮ್ಮ ನಾರ್ಮಲಾಗಿ ಮನೇಲಿ ಮಾಡ್ಕೊಳ್ಬೋದಲ್ಲ ಆ ಥರ ಸ್ಟೈಲು. ಇದು ಅಕ್ಕಿನೂ ಹಾಕಿ ನೀರು ಬಿಸಿನೀರು ಕಾಯಕ್ಕೆ ಇಟ್ಕೊಂಡಿದ್ರು ಅವ್ರು ಆ ಕಡೆ. ಎಷ್ಟು ಬೇಕಷ್ಟು ಬಿಸಿ ನೀರನ್ನ ಹಾಕಿ ಕುಕ್ಕರ್ನ ಮುಚ್ತಾರೆ. ಇವಾಗ ಒಂದು ಫೈನಲಾಗಿ ಕೊತ್ತಂಬರಿ ಸೊಪ್ಪಿತ್ತಲ್ಲ ಅದನ್ನು ಹಾಕಿಬಿಟ್ಟು ಕುಕ್ಕರ್ನ ಕ್ಲೋಸ್ ಮಾಡ್ತಾರೆ. ಒಂದು ಕುದಿ ಚೆನ್ನಾಗಿ ಬಂದಮೇಲೆ ಕ್ಲೋಸ್ ಮಾಡಿದ್ರು ಅವರು. ಅಂದರೆ ಕೆಳಗಡೆ ಕುಕ್ಕರ್ ತಳ ಹಿಡಿಬಾರ್ದು ಅಂತೇಳಿ ಒಂದು ಕುದಿ ಬಂದು ಅನ್ನ ಒಂದು ಒಂಚೂರು ಬೇಯ್ಕೊಳ್ತಾ ಇದೆ ಅನ್ನುವಾಗ ಕುಕ್ಕರ್ನ ಕ್ಲೋಸ್ ಮಾಡಿದ್ರು. ಫೈನಲ್ ಇವಾಗ ಆಗಿದೆ. ಬನ್ನಿ, ಎರಡು ವಿಷಲ್ ಕೂಗ್ಸಿದ್ರೆ ಸಾಕು. ಎಷ್ಟು ಚೆನ್ನಾಗಾಗಿದೆ ನೋಡಿ. ಇದು ನಮಗೆ ಕ್ಯಾಮ್ರಾದಲ್ಲಿ ಸ್ವಲ್ಪ ಡಲ್ ಅನ್ನಿಸ್ತೈತೆ, ನಮಗೆ ರಿಯಲ್ ಆಗಿ ತುಂಬ ಚೆನ್ನಾಗಿ ಕಾಣ್ತೈತೆ. ಕಲರೆಲ್ಲ ಹೋಟ್ಲು ಬಿರಿಯಾನಿ ಥರನೇ ಕಾಣಿಸ್ತಾ ಇದೆ. ಅವ್ರು ಮಿಕ್ಸ್ ಮಾಡ್ತಾಯಿದ್ದಾರೆ ನೋಡಿ, ಮಟನ್ ಎಲ್ಲ ಸಾಫ್ಟಾಗಿ ಬೆಂದ್ಕೊಂಬಿಟ್ಟಿದೆ. ಎಣ್ಣೆ ತುಪ್ಪನೂ ಅಷ್ಟೇ ಚೆನ್ನಾಗಿ ಕಾಣಿಸ್ತಾ ಇದೆ. ನಾವು ಚೆನ್ನಾಗಿ ಬಾರಿಸಿದ್ವಿ. ಸೆಕೆಂಡ್ ಸೆಕೆಂಡ್ ಎರಡು ಟೈಮ್ ಮೂರು ಟೈಮ್ ಹಾಕಿಸ್ಕೊಂಡು ಚೆನ್ನಾಗಿ ತಿಂದ್ವಿ. ತುಂಬ ಚೆನ್ನಾಗಾಗಿತ್ತು. ಸಾಂಬಾರು ರೆಡಿ ಮಾಡಿದ್ವಿ, ಆದರೆ ಇದಕ್ಕೆ ಸಾಂಬಾರೇ ಬೇಕಾಗಿರಲಿಲ್ಲ, ಅಷ್ಟು ಅದ್ಭುತವಾಗಿತ್ತು, ತುಂಬ ಚೆನ್ನಾಗಿತ್ತು. ಒಂದು ಸರಿ ಟ್ರೈ ಮಾಡಿ. ಇಷ್ಟು ಸಿಂಪಲ್ಲಾಗಿ ನೀವು ಮನೇಲೇ ಹೋಟ್ಲು ಥರ ಬಿರಿಯಾನಿನ ಮಾಡ್ಕೋಬೋದು. ಒಂದು ಸರಿ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ. ತುಂಬ ಚೆನ್ನಾಗಿತ್ತು. ನಾನಂತೂ ಎರಡು ಸರಿ ಮೂರು ಸರಿ ಹಾಕಿಸ್ಕೊಂಡಂತೂ ತಿಂದ್ಬಿಟ್ಟೆ. ಸಾಂಬಾರೇ ಬೇಕಾಗಿರಲಿಲ್ಲ, ಅಷ್ಟು ಟೇಸ್ಟ್ಫುಲ್ಲಾಗಿತ್ತು. ಹಾಕಿದ್ದೆಲ್ಲ ಸಿಂಪಲ್ ಮಸಾಲಾನೇ ಆದ್ರೂ. Thank you.